ಹೋಮ್ ಮಿನಿಸ್ಟರ್ ಹತ್ರ ನಾಳೆ ಡಿಸ್ಕಷನ್ ಇದೆ. ಸೊ ಅದಕ್ಕೆ ಅವ್ನು ಡೇಟ್ ಕೊಡಬೇಕು ಅವರು ಹೋಮ್ ಮಿನಿಸ್ಟ್ರು. ಯಾಕಂದರೆ ನಾನಾಗಿದ್ದರೆ ನಾನು ತೀರ್ಮಾನ ಮಾಡಿಬಿಡ್ತಾ ಇದ್ದೆ, ಬಟ್ ಹೋಮ್ ಮಿನಿಸ್ಟ್ರೇ ಬರಬೇಕಲ್ಲ. ಹೋಮ್ ಮಿನಿಸ್ಟರ್ ಬಂದರೆ ಆವಾಗ ಶಾಂತಿ ಸಭೆಗೆ ಒಂದು ಇದಿರ್ತದೆ. ಸೊ ನಾಳೆ ನಾನು ಅವ್ರ ಹತ್ರ ಒಂದು ಡೇಟ್ ತೊಗೊಳ್ತಾ ಇದ್ದೀನಿ. ಮತ್ತು ಪೊಲೀಸ್ ಅವ್ರನ್ನ ನಾವು ಅವ್ರಿಗೆ ಕೆಲಸ ಮಾಡೋದಕ್ಕೆ ಬಿಡಬೇಕು. ಅವರು ಯಾವುದೇ ಒಂದು ದುರುದ್ದೇಶದಿಂದ ಅಥವಾ ಯಾರನ್ನು ನಾವು ಟಾರ್ಗೆಟ್ ಮಾಡುವಂಥದ್ದು ಏನಿಲ್ಲ. ಅದಕ್ಕೋಸ್ಕರ ನಾವು ಒಂದು ಈ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಸ್ಥಾಪನೆ ಮಾಡ್ತಕ್ಕಂಥದ್ದು ಮಾಡಬೇಕು ಅಂತ ಹೇಳಿದಾಗ ಪೊಲೀಸವರು ಕೆಲವು ಸಲ ಅವರು ಸ್ವಲ್ಪ ಕ್ರಮಗಳು ತಗೊಳ್ತಾರೆ. ಆದರೆ ಖಂಡಿತವಾಗಿಯೂ ಯಾವುದೇ ಎಕ್ಸೆಸ್ ಆಗಬಾರ್ದು. ಎಲ್ಲಾದರೂ ಒಂದೆರಡು ಸಣ್ಣ ಲೋಪ ಆಗಿದ್ದರೆ ಅದನ್ನು ಸರಿಪಡಿಸ್ಕೊಂಡು ಹೋಗಿ ಅಂತಲೇ ಹೇಳಿದ್ದೀನಿ. ಮುಂದಕ್ಕೆ ಆ ಥರ ಎಲ್ಲ ಆಗೋದಕ್ಕೆ ಅವಕಾಶ ಕೊಡಬೇಡಿ. ಕಾನೂನು ಪ್ರಕಾರ ಏನಿದೆ ಅದನ್ನು ಮಾಡಬೇಕಷ್ಟೇ. ಅವರು ಕಾನೂನನ್ನು ಮೀರಿ ಹೋಗಬಾರ್ದು. ಎಲ್ಲಾದರೂ ಈ ಥರ ಆಗಿದ್ದರೆ ಅದನ್ನು ಮುಂದೆ ಆಗದೇ ಇರೋ ಥರ ನೋಡ್ಕೊಳ್ಳಿ ಅಂತಲೂ ಕೂಡ ಹೇಳಿದ್ದೀನಿ. M D M A M D M A drugs ಸುಮಾರು ಕ್ವಾಂಟಿಟಿಯನ್ನು ಹಿಡಿದಿದ್ರು. ಅದೇ ಥರ ಸಪ್ಲೈಯರ್ಸ್ ಯಾರಿದ್ದಾರೆ ಅವರನ್ನು ಹಿಡಿಯತಕ್ಕಂಥದ್ದಕ್ಕೆ ಒಂದು ವಿಶೇಷವಾದಂಥ ಕ್ರಮವನ್ನು ಮಾಡೋ ಮಾಡ್ತಕ್ಕಂಥದ್ದು. ಮತ್ತು ಈಗ ಟೊಬ್ಯಾಕೋ ರೂಲ್ಸು ಇದೆ. ಎಲ್ಲ ವಿದ್ಯಾಸಂಸ್ಥೆಗಳಲ್ಲಿ ನೂರು ಮೀಟ್ರ್ ಹತ್ತಿರದಲ್ಲಿ ಯಾವುದೂ ಕೂಡ ಅಲ್ಲಿ ಮಾರಾಟ ಆಗಬಾರ್ದು ಅಂತ. ಸೊ ಮತ್ತು ಅವರುಗಳಲ್ಲಿ ಎಲ್ಲ ಎಲ್ಲ ವಿದ್ಯಾ ಸಂಸ್ಥೆಗಳಲ್ಲಿ ಅಲ್ಲಿ ಕೌನ್ಸಿಲಿಂಗಿನ ವ್ಯವಸ್ಥೆಗಳು ಇಟ್ಕೋಬೇಕಾಗ್ತದೆ. ಕೆಲವು ಫುಡ್ ಐಟಮ್ಸಲ್ಲೆಲ್ಲ ಡ್ರಗ್ಸ್ ಸೇರಿಸುವಂಥದ್ದು ಇದೆ. ಈಗ ಮುಖ್ಯವಾಗಿ ನಮ್ಮ ಡಿ ಸಿ ಅವರು ಮತ್ತು ನಮ್ಮ ಪೊಲೀಸ್ ಕಮಿಷನರು ಮತ್ತು ಎಸ್ ಪಿ ಅವರು ಮತ್ತು ವಿವಿಧ ಇಲಾಖೆ ಎಂದ ಈ ನಾರ್ಕೋಟಿಕ್ಸ್ ಒಂದು ಇದಿದೆ, ಒಂದು ಸೆಲ್ ಇದೆ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಅಂದರೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು, ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರು ಎಲ್ಲರೂ ಕೂಡ ಆ ಒಂದು ಸಭೆ ಸಭೆಯನ್ನು ಸಭೆಯನ್ನು ಮಾಡಿದ್ರು. ಮತ್ತು ಆ ಸಭೆಯಲ್ಲಿ ಏನು ಈ ಡ್ರಗ್ಸಿನ ಹಾವಳಿ ಇದೆ ಅದನ್ನು ನಾವು ಯಾವ ರೀತಿಯಾಗಿ ನಿಯಂತ್ರಣಕ್ಕೆ ತರಬೇಕು ಮತ್ತು ಅದನ್ನು ಯಾವ ರೀತಿ ತಡೆ ಹಿಡಿಬೇಕು ಅಂತ ನಾವು ಭಾಳ ಗಂಭೀರವಾಗಿ ಚರ್ಚೆ ಮಾಡಿದ್ವು. ಮುಖ್ಯವಾಗಿ ಏನು ಇರುವಂಥ ಕಾನೂನುಗಳು ಅದು ಸಂಪೂರ್ಣವಾಗಿ ಸ್ಪಷ್ಟವಾಗಿ ಲಾಗು ಆಗಬೇಕಾಗ್ತದೆ. ಈಗ ಮುಖ್ಯವಾಗಿ ಈ ವಿದ್ಯಾಸಂಸ್ಥೆಗಳೇನಿದೆ ಆ ವಿದ್ಯಾಸಂಸ್ಥೆಗಳಲ್ಲಿ ಏನು ನಮ್ಮ ಮೆಡಿಕಲ್ ಕಾಲೇಜ್ಗಳು, ಇಂಜಿನಿಯರಿಂಗ್ ಕಾಲೇಜ್ಗಳು, ಹೈಯರ್ ಎಜುಕೇಷನ್ ಅವರನ್ನು ಕೂಡ ಸಂಪರ್ಕ ಮಾಡಿ ಜಿಲ್ಲಾಡಳಿತ ಮತ್ತು ನಮ್ಮ ಪೊಲೀಸ್ ಅಧಿಕಾರಿಗಳು ಇದರಲ್ಲಿ ಅವರನ್ನು ನಮ್ಮ ಜೊತೆ ಕೈ ಜೋಡಿಸುವಂಥದ್ದು ಮಾಡಬೇಕಾಗ್ತದೆ. ಅದನ್ನು ಮಾಡ್ತಕ್ಕಂಥದ್ದಕ್ಕೆ ಅವರೊಂದು ಕಾರ್ಯಕ್ರಮವನ್ನು ರೂಪಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ಈ ಹೆಚ್ಚು ಹೆಚ್ಚಿನ ಅಂಶ ಯುವಕರಲ್ಲಿ ಇದು ಹೆಚ್ಚು ಉಪಯೋಗ ಒಂದು ಉಪಯೋಗ ಮಾಡುವಂಥದ್ದು ಮತ್ತು ಮಾರಾಟ ಮಾಡುವಂಥದ್ದು ಎರಡೂ ಆಗುವಂಥದ್ದು. ಸೊ ಅದಕ್ಕೆ ಅವರನ್ನು ಇನ್ವಾಲ್ವ್ ಮಾಡಿಕೊಂಡು ನಾವು ಮತ್ತು ಅಫ್ಕೋರ್ಸ್ ನಮ್ಮ ಶಾಲೆಗಳು, ನಮ್ಮ ಡಿ ಡಿ ಪಿ ಐ ಮತ್ತು ಡಿ ಡಿ ಪಿ ಐ, ನಮ್ಮ P U C P U D D P I D D P U ಎಲ್ಲರೂ ಕೂಡ.
D D P U C college
ಯಾಕಂದರೆ ಪ್ರತಿಯೊಂದು ಶಾಲೆಯಲ್ಲಿ ಅಲ್ಲಿರುವಂಥ ಟೀಚರ್ಸ್ಗೆ ಯಾರಾದರೂ ಒಬ್ಬ ಹುಡುಗ ಅಥವಾ ಹುಡುಗಿ ಅವರ ಏನಾದರೂ ಅನುಮಾನ ಇದ್ದರೆ ಅದು ನಮ್ಮ ಮಾಹಿತಿ ನಮಗೆ ಸಿಗಬೇಕು. ಕಾಲೇಜ್ಗಳಲ್ಲಿ ಇದ್ದರೆ ಅವ್ರು ನಮ್ಮ ಮಾಹಿತಿ ನಮಗೆ ಕೊಡಬೇಕು. ಸೊ ಅವರ ಇನ್ವಾಲ್ವ್ಮೆಂಟು ಕೂಡ ಬೇಕು. ಸೊ ಇದು ಸಮಗ್ರವಾಗಿ ಒಂದು ಮಾಡುವಂಥದ್ದು. ಮತ್ತು ಅವರು ನಮ್ಮ ನಮ್ಮ ಜೊತೆ ಸಂಪೂರ್ಣವಾಗಿ ಕೈ ಜೋಡಿಸ್ಬೇಕು ಈ ವಿದ್ಯಾಸಂಸ್ಥೆಯವರು. ಸೊ ಅವ್ರು ಅವರನ್ನು ಅವ್ರ ಜೊತೆ ಸಭೆಯನ್ನು ಮಾಡೋದಕ್ಕೆ ಹೇಳಿದ್ದೀನಿ, ಸಭೆಯನ್ನು ಮಾಡ್ತಾರೆ. ಅದ ನಂತರ ಮುಂದಿನ ಕ್ರಮಗಳನ್ನು, ಯಾಕೆಂತ ಹೇಳಿದ್ರೆ ಯಾರು ಉಪಯೋಗ ಮಾಡ್ತಾಯಿದ್ದಾರೆ ಅವ್ರ ಮೇಲೆ ಒಂದು ರೀತಿ ಕ್ರಮ ಇರ್ತದೆ. ಯಾಕೆಂದರೆ ಅವರೊಂಥರ ವಿಕ್ಟಿಮ್ಸ್ ಥರ ನಾವು ಅವರನ್ನು ನಾವು ನೋಡ್ತೀವಿ. ಮತ್ತು ಯಾರು ಸರಬರಾಜು ಸಪ್ಲೈ ಮಾಡುವಂಥವ್ರು ಇರ್ತಾರೆ ಅವ್ರ ಮೇಲೆ ನಮ್ಮ ಮುಖ್ಯ ಗುರಿ ಇರುವಂಥದ್ದು ಅವ್ರ ಮೇಲೆ. ಸೊ ಈಗಾಗಲೇ ನಿಮ್ಗೆ ಗೊತ್ತಿರ್ಬೋದು, ಹಿಂದೆಯೇ ಒಂದು ದೊಡ್ಡ ಒಂದು ಕ್ಯಾಚನ್ನು ಮಾಡಿದರು, M D M A M D M A drugs ಸುಮಾರು ಕ್ವಾಂಟಿಟಿಯನ್ನು ಹಿಡಿದಿದ್ರು. ಅದೇ ಥರ ಸಪ್ಲೈಯರ್ಸ್ ಯಾರಿದ್ದಾರೆ ಅವರನ್ನು ಹಿಡಿಯತಕ್ಕಂಥದ್ದಕ್ಕೆ ಒಂದು ವಿಶೇಷವಾದಂಥ ಕ್ರಮವನ್ನು ಮಾಡೋ ಮಾಡ್ತಕ್ಕಂಥದ್ದು. ಮತ್ತು ಈಗ ಟೊಬ್ಯಾಕೋ ರೂಲ್ಸು ಇದೆ, ಎಲ್ಲ ವಿದ್ಯಾಸಂಸ್ಥೆಗಳಲ್ಲಿ ನೂರು ಮೀಟ್ರ್ ಹತ್ತಿರದಲ್ಲಿ ಯಾವುದೂ ಕೂಡ ಅಲ್ಲಿ ಮಾರಾಟ ಆಗಬಾರ್ದು ಅಂತ. ಸೊ ಮತ್ತು ಅವ್ರುಗಳಲ್ಲಿ ಎಲ್ಲ ಎಲ್ಲ ವಿದ್ಯಾ ಸಂಸ್ಥೆಗಳಲ್ಲಿ ಅಲ್ಲಿ ಕೌನ್ಸಿಲಿಂಗಿನ ವ್ಯವಸ್ಥೆಗಳು ಇಟ್ಕೋಬೇಕಾಗ್ತದೆ. ಅಲ್ಲಿ ಯಾರಾದರೂ ಕೂಡ ಈ ಥರ ಸಿಗರೇಟು ಅಥವಾ ಈ ಮಾದಕ ಪದಾರ್ಥಗಳು ಉಪಯೋಗ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಕೌನ್ಸಿಲಿಂಗ್ ಕೊಡುವಂಥ ವ್ಯವಸ್ಥೆಗಳು ಮಾಡ್ಕೋಬೇಕಾಗ್ತದೆ. ಮತ್ತು ಒಂದು ನೋಡಲ್ ಒಬ್ಬ ನೋಡಲ್ ವ್ಯಕ್ತಿ ಪ್ರತಿಯೊಂದು ವಿದ್ಯಾಸಂಸ್ಥೆಯವರು ನೇಮಿಸಬೇಕಾಗ್ತದೆ. ಇಂಥ ಒಂದು ವಿಷಯದ ಬಗ್ಗೆ ಕೋಆರ್ಡಿನೇಟ್ ಮಾಡೋದಕ್ಕೆ ಆ್ಯಂಟಿ ಡ್ರಗ್ ಸೆಲ್ ಅಂತ ಒಂದು ಇದರಲ್ಲಿ ಒಂದು ನೋಡಲ್ ವ್ಯಕ್ತಿ ಪ್ರತಿಯೊಂದು ವಿದ್ಯಾಸಂಸ್ಥೆಯಿಂದ ಒಬ್ಬರನ್ನು ನೇಮಿಸಬೇಕಾಗ್ತದೆ.
anti drug cell.
ಸೊ ಈ ಥರದ ಒಂದು ಕ್ರಮಗಳು ಮಾಡಿ ನಮ್ಮ ಜೊತೆಯಲ್ಲಿ ಅವ್ರು ಕೈ ಜೋಡಿಸ್ಬೇಕು. ಈಗ ಕೆಲವ್ರಿಗೆ ಏನಂತ ಹೇಳಿದ್ರೆ, ಇದು ಹೊರಗೆ ಬಂದರೆ ನಮ್ಮ ಸ ನಮ್ಮ ಸಂಸ್ಥೆಗೆ ಕೆಟ್ಟ ಹೆಸರು, ನಮ್ಮ ಸ್ಟೂಡೆಂಟ್ಸ್ ನಮಗೆ ಬರೋದಿಲ್ಲ ಅಂತ ಆ ಥರ ಆಲೋಚನೆ ಮಾಡೋರು ಇರ್ತಾರೆ. ಮತ್ತು ಅದನ್ನು ಮುಚ್ಚಿ ಹಾಕುವಂಥದ್ದು ಮಾಡ್ತಾರೆ. ಅವರು ಅವರ ಹಂತದಲ್ಲೇ ಅದನ್ನು ಏನೋ ಒಂದು ಸರಿಪಡಿಸುವಂಥ ಒಂದು ಪ್ರಯತ್ನ ಮಾಡಿ ಹೊರಗೆ ಬರದೇ ಇರ್ತಕ್ಕಂಥ ರೀತಿಯಲ್ಲಿ ಮಾಡ್ತಾರೆ. ಅಂದರೆ ಅದು ಅಂತಿಮವಾಗಿ ಅದು ಎಫೆಕ್ಟಿವ್ ಆಗೋದಿಲ್ಲ. ಅದಕ್ಕೋಸ್ಕರನೇ ಪು ಈ ಮತ್ತು ಹೆಚ್ಚಿನ ಅಂಶ ನಾವು ನೋಡ್ತಾ ಇರೋಂಥದ್ದು ಈ ಮೆಡಿಕಲ್ ಕಾಲೇಜ್ಗಳಲ್ಲಿ ಮತ್ತು ಎಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ, ಇಂಥ ಒಂದು ವಿದ್ಯಾಸಂಸ್ಥೆಗಳಲ್ಲಿ ಹೆಚ್ಚು ಬಳಕೆ ಮಾಡೋರು ಜಾಸ್ತಿ ಈ ಒಂದು ಏನು ಡ್ರಗ್ಸು ಮತ್ತು ಈ ಎಮ್ ಡಿ ಎಮ್ ಎ ಮತ್ತು ಮ್ಯಾರಿವಾನ ಇವೆಲ್ಲ. ಸೊ ಅದಕ್ಕೋಸ್ಕರನೇ ನಾವು ಇದನ್ನು ಸಮಗ್ರವಾಗಿ ಇದನ್ನು ಟ್ಯಾಕಲ್ ಮಾಡೋದಕ್ಕೆ ಒಂದು ಕಡೆ ಸಹಕಾರ, ಇನ್ನೊಂದು ಕಡೆ ಒಂದು ಜಂಟಿಯ ಒಂದು ಕಾರ್ಯಕ್ರಮ. ಮತ್ತು ಮೂರನೇದು ಎನ್ಫೋರ್ಸ್ಮೆಂಟು, ತಪ್ಪು ಮಾಡಿದವ್ರಿಗೆ ಅವ್ರ ಹಿಂದೆ ನಾವು ಶಿಕ್ಷೆ ಕೊಡುವಂಥದ್ದು. ಸೊ ಇದನ್ನು ಮಾಡ್ತಕ್ಕಂಥದ್ದಕ್ಕೆ ಒಂದು ಕೋಆರ್ಡಿನೇಟೆಡ್ ಎಫರ್ಟನ್ನು ಮಾಡೋದಕ್ಕೆ ಹೇಳಿದ್ವಿ. ಇದೇ ಇಪ್ಪತ್ತಾರನೇ ತಾರೀಕು anti drug
World anti drug day ಇದೆ sir, ಡೇ ಇದೆ.
world anti drug consumers day ಅಂತ ಏನೋ ಇದೆ. ಸೊ ಆ ಇಪ್ಪತ್ತಾರನೇ ತಾರೀಕು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಆ್ಯಂಡ್ ಪೊಲೀಸ್ ಅವರು ಇವ್ರ ಜೊತೆಲೆಲ್ಲ ಈ ಒಂದು ಕಾರ್ಯಕ್ರಮ ಥರ ಮಾಡಿ ಎಲ್ಲರನ್ನೂ ಕೂಡ ಕರೆಸಿ, all education institutions and connected people ಅವ್ರನ್ನೆಲ್ಲರೂ ಕೂಡ ಕರೆಸಿ ಅದನ್ನು ಒಂದು ಇನ್ವಾಲ್ವ್ ಮಾಡಿಕೊಂಡು ಮುಂದೆ ಈ ಈ ಒಂದು ಪ್ರೋಗ್ರಾಮನ್ನು, ಒಂದು ಕಾರ್ಯಕ್ರಮವನ್ನೇ ತಯಾರು ಮಾಡಿ, ಅದು ಕೇವಲ ಒಂದು ದಿವಸಕ್ಕೆ, ಒಂದು ವಾರಕ್ಕೆ, ಒಂದು ತಿಂಗಳಿಗಂತಲ್ಲ, ಶಾಶ್ವತವಾದಂಥ ಒಂದು ಅನುಷ್ಠಾನ ಆಗುವಂಥ ಕಾರ್ಯಕ್ರಮ ಆಗಬೇಕು. ಈಗ ಹಿಂದೆ ನಾವು ಅವ್ರುಗಳು ಹೋಗಿ ಟೆಸ್ಟ್ ಮಾಡೋದು, ಮಾ ಎಲ್ಲ ವಿದ್ಯಾಸಂಸ್ಥೆಗಳು ಹೋಗೋದು, ಚೆಕ್ ಮಾಡೋದು ಅವರು ಮಾಡಿದ್ದಾರೆ. ಆಮೇಲೆ ಕೆಲವುದೆಲ್ಲ ಹಿಡಿದಿದ್ದಾರೆ. ಸೊ ಆದರೂ ಕೂಡ ಇನ್ನೂ ಸಿಸ್ಟಮ್ಯಾಟಿಕ್ಕಾಗಿ ಮಾಡಬೇಕು ಅಂತ. ಮತ್ತು ಈಗ ಹಾಸ್ಟೆಲ್ಸು, ಪಿ ಜಿಗಳಿರುವಂಥ ಸ್ಥಳಗಳು, ಸೊ ಆ ಅಲ್ಲೂ ಕೂಡ ನಾವು ಅದರ ಬಗ್ಗೆ ಹೆಚ್ಚು ಗಮನ ಕೊಡುವಂಥದ್ದು. ಈ ಥರದ ಒಂದು ಮಾಡಿ ಈಗ ಹಿಂದೆ ಮಾಡಿದ್ದನ್ನು ಅದನ್ನು ಮುಂದುವರಿಸ್ಕೊಂಡು ಇನ್ನೂ ತೀವ್ರತೆಯಿಂದ ಮತ್ತು ವ್ಯವಸ್ಥಿತವಾಗಿ ವಿಶೇಷವಾಗಿ ಆ ಎಲ್ಲ ವಿ ಎಲ್ಲ ವಿದ್ಯಾಸಂಸ್ಥೆಗಳು ಕಂಪಲ್ಸರಿಯಾಗಿ ಇದರಲ್ಲಿ ಭಾಗವಹಿಸಬೇಕು. ಯಾರು ನಾವು ಇದ್ರಲ್ಲಿ ಬರೋದಿಲ್ಲ, ಒಬ್ಬರು ಬರ್ತಾರೆ ಇನ್ನೊಬ್ಬರು ಬರೋದಿಲ್ಲ, ಆ ಥರ ಆಗಬಾರ್ದು. ಯಾರೋ ಹತ್ತರಲ್ಲಿ ಇಬ್ಬರು ಚೆನ್ನಾಗಿ ಮಾಡಿದ್ರಪ್ಪ, ಇನ್ನು ಇನ್ನು ಇನ್ನೆಂಟು ಜನ ಚೆನ್ನಾಗಿ ಮಾಡಲಿಲ್ಲ ಅಷ್ಟು ಸಾಕು, ಆ ಥರ ಇರಬಾರ್ದು. ಎಲ್ಲರೂ ಕೂಡ ಕಂಪಲ್ಸರಿ ಇದರಲ್ಲಿ ಬರಬೇಕಾಗ್ತದೆ. ಆಲ್ ಇನ್ಸ್ಟಿಟ್ಯೂಷನ್ಸ್ ಅವ್ರು ಇದ್ರಲ್ಲಿ ಬರಬೇಕು, ನಮ್ಮ ಜೊತೆಲಿ ಕೈ ಜೋಡಿಸ್ಬೇಕು, in the interest of society, interest of the student also. So ಅವ್ರು ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಯಾರು ನಮ್ಮ ಜೊತೆ ಕೈ ಜೋಡಿಸೋದಿಲ್ಲ ಅವರಿಗೆ ನಾವು ಸುಮ್ಮನೆ ಬಿಡೋದಿಲ್ಲ, ಏ ಅವ್ರು ಮಾಡಲಿಲ್ಲ ಬಿಡಿ ಅಂತ ಆ ಥರ ಹೋಗೋದಿಲ್ಲ. ಅವರನ್ನು we compulsorily we bring them on board, ಆಯಿತಾ? ಸೊ ನಾವು ಸಹಕಾರದೊಂದಿಗೆ ಮುಂದಕ್ಕೆ ಹೋಗ್ತೀವಿ, ಯಾರು ಒತ್ತಡದ ಮೇಲೆ ಮಾಡಿ ಅಂತ ನಾನು ಹೋಗೋದಿಲ್ಲ. ಆದರೆ ಮಾಡದೆ ಹೋದರೆ ಅದಕ್ಕೆ ನಾವು ಆವಾಗ ಬೇರೆ ರೀತಿಯಾಗಿ ನಾವು ನೋಡ್ತಕ್ಕಂಥದ್ದು ಆಗ್ತದೆ. ಸೊ ಅದನ್ನು ನಾನು ಈಗಲೇ ಹೇಳೋಕೆ ಹೋಗಲ್ಲ. ಬಟ್ ನೀವೇ ಹಿಂದೆ ಮಾಡಿದ್ದನ್ನು ನಾನು ತಳ್ಳಾಗ್ತಾ ಇಲ್ಲ. ಆದರೆ ಡ್ರಗ್ಸಿನ ಒಂದು ಏನು ಉಪಯೋಗ ಉಪಯೋಗ ಮಾಡ್ತಾ ಇರ್ತಕ್ಕಂಥದ್ದು ಅದು ನಮ್ಮ ವ್ಯವಸ್ಥೆಯಲ್ಲಿ ಇದೆ, ಈಗಲೂ ಇದೆ ಮತ್ತು ಅನೇಕ ಕಡೆ ಸಿಗ್ತಾ ಇದೆ. ಅದನ್ನು ನಾವು ಈಗ ವಿಶೇಷವಾಗಿ ಗಮನ ಕೊಟ್ಟು ಇನ್ನೂ ಚ ಒಂದು ಉತ್ತಮ ರೀತಿಯಲ್ಲಿ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಪ್ರಯತ್ನ ಈಗ. ಸೊ ಅದನ್ನು ನಮ್ಮ ಎಫರ್ಟನ್ನು ಈಗ ಹಾಕ್ತೀವಿ. ಖಂಡಿತವಾಗಿಯೂ ನಾವು ಎಫರ್ಟ್ ಹಾಕ್ತೇನೆ ನಾವು ಸರಿ ಮಾಡ್ತೀವಿ ಅಂತ ಹೆಂಗೆ ಹೇಳೋಕ್ಕಾಗ್ತದೆ ನಾನು? ಅದಕ್ಕೆ ಆ ಒಂದು ಪ್ರಯತ್ನವನ್ನು ಮತ್ತು ಎಫರ್ಟನ್ನು, ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮತ್ತು ವ್ಯವಸ್ಥಿತವಾದಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಆ ಟೆಸ್ಟಿಂಗ್ ಬೇಕಾದರೆ ಇಲ್ಲಿಂದ ಬೆಂಗಳೂರಿಗೆ ಕಳಿಸ್ಬೇಕು, ಬೆಂಗಳೂರಲ್ಲಿ ಟೆಸ್ಟ್ ಆಗಬೇಕು, ಮತ್ತೆ ಬರಬೇಕು. ಯಾಕಂದರೆ ಕೆಲವು ಫುಡ್ ಐಟಮ್ಸಲ್ಲೆಲ್ಲ ಡ್ರಗ್ಸ್ ಸೇರಿಸುವಂಥದ್ದು ಇದೆ, ಈ ಚಾಕ್ಲೇಟ್ಸಲ್ಲಿ ಇದರಲ್ಲೆಲ್ಲ. ಸೊ ಅದನ್ನು ಟೆಸ್ಟಿಂಗ್ ವ್ಯವಸ್ಥೆಗಳು ಎಲ್ಲ ಜಿಲ್ಲಾ ಆಸ್ಪತ್ರೆಗಳಿಗೆ ತರ್ತಕ್ಕಂಥದ್ದೇ ಒಂದು ಪ್ರಪೋಸಲ್ ಕೂಡ ಡಿಸ್ಕಸ್ ಮಾಡಿದ್ದೀವಿ, ಫುಡ್ ಆ್ಯಂಡ್ ಡ್ರಗ್ಸ್ ಟೆಸ್ಟಿಂಗ್ ಮಾಡ್ಕೊಳ್ಳೋದಕ್ಕೆ. ಸೊ ಇದನ್ನು ಕೂಡ ಒಂದು ಪ್ರ ಈ ಥರದ್ದೆಲ್ಲ ಇದೆ. ಸೊ ಒಂದು ಸಮಗ್ರವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸೋದಕ್ಕೆ ಅವ್ರಿಗೆ ಹೇಳಿದ್ದೀನಿ ನಾನು. ನೋಡಿ, ಈಗ ಅದೇ ಹೇಳಿದ್ನಲ್ಲ, ಒಂದು ಸಿಸ್ಟಮ್ಯಾಟಿಕ್ ಅಪ್ರೋಚ್ ಮಾಡ್ಬೋದು. ಇನ್ನೊಂದು ಏನಂತ ಹೇಳಿದ್ರೆ ಸಡನ್ನಾಗಿ ಹೋಗೋದು, ರೇಡ್ ಮಾಡೋದು, ಇಡ ಹಿಡಿಯೋದು, ಅವ್ರನ್ನ ಟೆಸ್ಟ್ ಮಾಡೋದು, ಆ ವಿಕ್ಟಿಮ್ಗಳು ಅಂದರೆ ಅವರು ಉಪಯೋಗ ಮಾಡೋರು ಸಿಗ್ತಾರೆ ನಮಗೆ, ಅವ್ರ ಜೊತೆಯಲ್ಲಿ ಯಾರು ಸಪ್ಲೈ ಮಾಡೋರು ಹಿಡಿಬೇಕು. ಸೊ ಪೊಲೀಸ್ ಅವರು they will have to act in a different act in a different way. ಈಗ ಕೆಲವುದೆಲ್ಲ ಅವ್ರ ಹತ್ರ ಮಾಹಿತಿ ಇರ್ತದೆ, ಈಗಲೇ ಅದನ್ನು ಈಗಲೂ ಹೇಳ್ತಾ ಇಲ್ಲ. ಯಾಕಂತ ಹೇಳಿದ್ರೆ they want to find out who's a supplier source. ಈಗ ಅದನ್ನು ಕೂಡ ಮಾಡ್ತಾ ಇದ್ದಾರೆ. ಬಟ್ ಇದಕ್ಕೆ ಎನಿವೇ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ultimately to improve. It is a social problem, it is not ಇದು ಇದು ಕೇವಲ ಒಂದು ಕ್ರೈಮು ಅಥವಾ ಇದರಲ್ಲಿ ಕ್ರಿಮಿನಲ್ಸ್ ಇನ್ವಾಲ್ವ್ ಆಗಿದೆ ಅಂತ ಹೇಳೋಕ್ಕಾಗೋದಿಲ್ಲ. ಅನೇಕ ಜನ ಒಂದು ಸೋಷಿಯಲ್ ಸೆಟಪಲ್ಲಿ ಇದ್ರಲ್ಲಿ ಸಿಕ್ಕಾಕೊಂಡಿರ್ತಾರೆ, ಸಾಮಾಜಿಕ ಸಮಸ್ಯೆ ಬೇರೆ ಇದೆ ಇದು. ಅದಕ್ಕೋಸ್ಕರನೇ ಇದನ್ನು ನಾವು ಅಷ್ಟು ಸುಲಭವಾಗಿ ನಾವು ಮಾಡಿಬಿಡ್ತೀವಿ, ಡ್ರಗ್ಸ್ ಮುಕ್ತ ಮಾಡಿಬಿಡ್ತೀವಿ ಅಂತ ಹೇಳೋದ್ರಲ್ಲಿ ಅದು ಅರ್ಥ ಇಲ್ಲ. ಯಾಕಂದರೆ ಇಡೀ ಪ್ರಪಂಚದಲ್ಲಿ ಇವತ್ತೆಲ್ಲ ಕಡೆ ಇದೆ, ಅಮೆರಿಕಾದಲ್ಲಿ ಅದಕ್ಕೆ ದೊಡ್ಡ ಯೂನಿಟ್ಗಳೇ ಇದೆ, ಆದರೂ ಕೂಡ ಪ್ರಿವೆಂಟ್ ಮಾಡೋಕ್ಕಾಗಲ್ಲ. So we have to awareness, ಜಾಗೃತಿ, ಪೇರೆಂಟ್ಸ್ ಅವ್ರಿಗೂ ಕೂಡ ಗೊತ್ತಾಗಬೇಕು, ಸಂಸ್ಥೆ ನಡೆಸೋರ್ಗೆ ಗೊತ್ತಿರಬೇಕು, ಅವರು ಅವರು ಭಾಗವಹಿಸಬೇಕು ಅಂತ ಅದು ಆ ರೀತಿಯಾಗಿ ಮಾಡೋದಕ್ಕೆ ಒಂದು. ಸೊ ಅದೊಂದಾಯಿತು. ಎರಡನೇದು ನಾವು ಚರ್ಚೆ ಮಾಡಿರುವಂಥದ್ದು ಏನು ಮರಳು ಮತ್ತು ಈ ನಿಮ್ಮ ಏನು ಹೇಳ್ತೀರ ಅದಕ್ಕೆ, ಲ್ಯಾಟ್ರೈಟ್, ರೆಡ್ ಸ್ಟೋನ್, ಕೆಂಪು ಕಲ್ಲು, ಕೆಂಪು ಕಲ್ಲು ಅಂತ ಹೇಳ್ತೀರಾ ಅಥವಾ ಕೆಂಪು ಕಲ್ಲು, ಕೆಂಪು ಕಲ್ಲು ಮತ್ತು ಮರಳುದು. ಇದು ಏನಾಗಿದೆ ಈಗ ಒಂದು, ಇದು ಕಾನೂನು ಬಾಹಿರವಾಗಿ ಇದರ ಒಂದು ಸರಬರಾಜು ಆಗ್ತಾ ಇರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಯಾಕಂತ ಹೇಳಿದ್ರೆ ಒಂದು ಕಡೆ ಅದಕ್ಕೆ ಬೇಡಿಕೆ ಇದೆ, ಇನ್ನೊಂದು ಕಡೆ ಅದನ್ನು ಏನು ಸರಬರಾಜು ಮಾಡುವಂಥ ವ್ಯವಸ್ಥೆ ಅದು ಕೂಡ ಇನ್ನೊಂದು ಕಡೆ ಇದೆ. ಅದರಲ್ಲಿ ಕೆಲವರು ಒಂದು ಲೀಗಲ್ ಕಾನೂನು ಪ್ರಕಾರ ನಡೆಸೋದಕ್ಕೆ ಅವರಿಗೆ ಕೆಲವು ತೊಡಕುಗಳಿದೆ. ಯಾಕಂತ ಹೇಳಿದ್ರೆ ಅವ್ರು ಹೇಳುವಂಥದ್ದು ರಾಯಲ್ಟಿ ಮತ್ತು ಏನು ಅದಕ್ಕೆ ಇರುವಂಥ ಫೀಸ್ ಏನಿದೆ ಅದು ಹೆಚ್ಚಿದೆ, ಅದು ನಾವು ಕಟ್ಟಿ ನಾವು ಮೈನ್ ಮಾಡಿ ಸಪ್ಲೈ ಮಾಡೋದು ಅದು ಆರ್ಥಿಕವಾಗಿ ಅದು ನಮ್ಮ ಕೈಯಲ್ಲಿ ನಡ್ಸೋಕ್ಕಾಗೋದಿಲ್ಲ, ನಷ್ಟ ಆಗ್ತದೆ. ಮತ್ತು ಬೇರೆ ಕಡೆಯಿಂದ ಏನು ಕೇರಳದಿಂದ ಬೇರೆ ಕಡೆಯಿಂದ ಏನೇನು ಬರ್ತದೆ ಅದಿನ್ನೂ ಕಮ್ಮಿ ಬೆಲೆಗೆ ಇದೆ, ಅದನ್ನು ನಾವು ಮಾರುಕಟ್ಟೆಯಲ್ಲಿ ಆ ದರದಲ್ಲಿ ಕೊಡೋಕ್ಕಾಗಲ್ಲ ಅಂತ ಒಂದು. ಸೊ ಅದನ್ನು ನಾವು ನಿವಾರಣೆ ಮಾಡೋದಕ್ಕೆ ಈಗ ನಾನು ನಮ್ಮ ಡಿ ಸಿ ಅವರು ಇದ್ದರು, ಆಮೇಲೆ ನಮ್ಮ ಮೈನ್ಸ್ ಜಿಯಾಲಜಿಸ್ಟು ಇದ್ದರು, ಸೀನಿಯರ್ ಜಿಯಾಲಜಿಸ್ಟು, ಒಂದು ಒಂದೆಲ್ಲ ಒಂದು ಪ್ರಪೋಸಲ್ ವರ್ಕೌಟ್ ಮಾಡಿ ಯಾವ ಥರ ಅದನ್ನು ನಾವು ಇದರಲ್ಲಿ ಅವರಿಗೆ ಬೇರೆ ರಾಜ್ಯಗಳಲ್ಲಿ ಯಾವ ಥರ ಇದೆ, ನಮ್ಮ ರಾಜ್ಯದಲ್ಲಿ ಯಾವ ಥರ ಇದೆ, ಮತ್ತು ಇದನ್ನು ಹೇಗೆ ಸರಿಪಡ ಒಂದು ಏನಂತ ಹೇಳಿದ್ರೆ ಸಮಾನವಾಗಿ ಇರುವಂಥ ಒಂದು ವ್ಯವಸ್ಥೆ ತರ್ತಕ್ಕಂಥದ್ದಕ್ಕೆ ಹೇಗೆ ಮಾಡ್ಬೋದು ಅಂತ ಒಂದು ಪ್ರಪೋಸಲ್ ಕೊಡಿ. ಅದು ಖಂಡಿತ ಸರ್ಕಾರ ಮಾಡಿದ್ರೆ ನಾವು ಚರ್ಚೆ ಮಾಡಬೇಕು. ಮೈನ್ಸ್ ಮಿನಿಸ್ಟ್ರು, ಮೈನ್ಸ್ ಸೆಕ್ರೆಟರಿ ಜೊತೆ ಚರ್ಚೆ ಮಾಡಿ ಅದನ್ನು, ಅದು ಒಂದು ಕಡೆ. ಎರಡನೇದು, ನಾವು ಒಂದೇನಂತ ಹೇಳಿದ್ರೆ ಕಾನೂನು ಬಾಹಿರವಾಗಿ ನಡೆಸೋದಕ್ಕಂತೂ ಇನ್ನು ಬಿಡೋದಿಲ್ಲ, ಆಯಿತಾ? ಯಾವುದೋ ಒಂದು ಅಡಿಯಲ್ಲಿ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಮಾಡ್ಕೊಂಡು ಹೋಗ್ಲಿ ಬಿಡ್ರಪ್ಪ ಅಂತ ಹೇಳಿ ನಾವು ಬಿಟ್ಟರೆ ಅದು ಈಗ ಹೆಂಗಂತ ಹೇಳಿದ್ರೆ ಇದು ಅಥವಾ ಝೀರೋ ಇರಬೇಕು ಅಥವಾ ಒನ್ ಇರಬೇಕು. ನಾವು ಇದರಲ್ಲಿ point five, point two five, point one ಅಂತ ಮಾಡೋಕ್ಕೋದ್ರೆ ಅದು ಪ್ರ ಅದು ಉಪಯೋಗ ಆಗೋದಿಲ್ಲ, ಅದು ಅಲ್ಲೇ ಅದು ಪ್ರಯೋಜನ ಆಗಲ್ಲ. ಅದಕ್ಕೋಸ್ಕರ ಕಾನೂನುಬದ್ಧವಾಗಿ ಕಾನೂನಿನ ಪ್ರಕಾರ ಹೇಗೆ ಮಾಡೋದಕ್ಕೆ ಸಾಧ್ಯ ಅದನ್ನು ಒಂದು ಪ್ರಪೋಸಲ್ ತೊಗೊಂಡು ಬನ್ನಿ, ನಾನು ಅದನ್ನು ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಅದೇ ರೀತಿ ಮರಳದು ಕೂಡ ಅವರೆಲ್ಲ ಕೆಲವು ಬೇಡಿಕೆಗಳಿಟ್ಟಿದ್ದಾರೆ. ಈಗಾಗಲೇ ಕೆಲವು ಬ್ಲಾಕ್ಸ್ ಇದೆ, ಅಲ್ಲಿ ಮರಳುವನ್ನು ಏನು ನಾವು ಟೆಂಡರ್ ಪ್ರೋಸೆಸ್ ಮಾಡಿದ್ರು ಕೂಡ ಇನ್ನೂ ಅದು ಅಂತ ಅಂತಿಮ ಒಂದು ಹಂತಕ್ಕೆ ಹೋಗಿಲ್ಲ. ಮತ್ತು ಇನ್ನೂ ಹೊಸ ಬ್ಲಾಕ್ಸ್ನ ಐಡೆಂಟಿಫೈ ಮಾಡೋದಕ್ಕೂ ಕೂಡ ನೀವು ಇನ್ನೂ ಮಾಡಿ ಮಾಡಿಲ್ಲ, ಅದನ್ನು ಮಾಡಿ ಅಂತ ಅವರೆಲ್ಲ ಕೇಳ್ಕೊಂಡಿದ್ದಾರೆ. ಅದನ್ನೆಲ್ಲ ತ್ವರಿತಗತಿಯಲ್ಲಿ ಮಾಡಬೇಕು ಅಂತಲೂ ಕೂಡ ನಾನು ಅವ್ರಿಗೆಲ್ಲ ಹೇಳಿದ್ದೀನಿ. ಮತ್ತು ಕೆಲವು ಇನ್ನೊಂದು ಏನು ಹೇಳ್ತಾರೆ, C R Z non C R Z ಅಂತ ಹೇಳಿದ್ದಾರೆ.
ಹೌದು ಸರ್.
ಏನಂತ ಹೇಳಿದ್ರೆ ಈ ತುಂಬೆ ಮತ್ತು ಇಲ್ಲಿ ಹಾಂ ಅಣೆಕಟ್ಟಿದೆಲ್ಲ ಅಲ್ಲಿ ಡ್ಯಾಮ್ ಇದೆಲ್ಲ, ಅಲ್ಲಿ ಆ ಒಂದು ಭಾಗದಲ್ಲಿ ಅದನ್ನು ನಾನ್ ಸಿ ಆರ್ ಝೆಡ್ ಆಗಿ ಕನ್ಸಿಡರ್ ಮಾಡ್ಬೋದು, ಸಿ ಆರ್ ಝೆಡ್ ಅಂತ ಬೇಡ ಅಂತ ಒಂದೊಂದು ಹೇಳಿದ್ದಾರೆ.
ಡ್ಯಾಮ್ ಆಗಿ ಡ್ಯಾಮ್ sir, Thumbe dam.
ಸೊ ಅದು ನನ್ನ ವ್ಯಾಪ್ತಿಗಂತೂ ಬರಲ್ಲ. ಸೊ that is because ಅದು ಕೇಂದ್ರದ ಎಮ್ ಒ ಇ ಎಫ್ಗೆ ಹೋಗಬೇಕಾಗ್ತದೆ, ಅದು N G T M O E F ಅವ್ರ ಹತ್ರ ಎಲ್ಲ ಇದೆ. ಅದನ್ನು ಯಾವ ರೀತಿ ಮಾಡ್ಬೋದು ಅಥವಾ ಹೇಗೆ ಮಾಡೋದಕ್ಕೆ ಸಾಧ್ಯ ಅಂತ ಅದನ್ನು ಕೂಡ ಒಂದು ನೋಡ್ಕೊಂಡು ನನಗೆ ಕೊಡಿ, ಅದನ್ನು ಮುಂದೆ ನೋಡೋಣ. ಅದೇ ರೀತಿ ಸಿ ಆರ್ ಝೆಡ್ ಏರಿಯಾದಲ್ಲಿ ಹೇಗೆ ನಾವು ಕೊಡೋದಕ್ಕೆ, ಅಲ್ಲಿ ಮರಳನ್ನು ಉಪಯೋಗ ಮಾಡೋದಕ್ಕೆ ಎಲ್ಲಿ ಅವೈಲೇಬಿಲಿಟಿ ಇದೆ ಅದನ್ನು ಹೇಗೆ ಮಾಡೋದಕ್ಕೆ ಸಾಧ್ಯ ಅಂತಲೂ ಕೂಡ ನಮ್ಮ ಡಿ ಸಿ ಅವರು ಅವರು ಅದರ ಬಗ್ಗೆ ಪ್ರಾಕ್ಟಿಕಲಾಗಿ ನೋ ನೋಡೋಣ, ಕಾನೂನು ಪ್ರಕಾರ ಹೇಗೆ ಅದನ್ನು ಕೊಡೋದಕ್ಕೆ ಆಗತ್ತೆ ಅದನ್ನು ಕೂಡ ನೋಡೋಣ. ಬಟ್ ಅದಷ್ಟು ಸುಲಭ ಸಾಧ್ಯ ಅಂತೂ ಇರೋದಿಲ್ಲ, because it's all con connected to government of India, ಆಯಿತಾ?
Rule amendment central government ಆಗಬೇಕು ಸರ್ ಅದು.
ಸೊ ಅದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ. ಬಟ್ ನಾವು at least we can propose ಲೀಗಲ್ಲಾಗಿ ಪರಿಸರವನ್ನು, ಪರಿಸರ ಸಂರಕ್ಷಣೆಯನ್ನು ಇಟ್ಕೊಂಡು ಅವೇ ಎಲ್ಲೆಲ್ಲಿ ಮರಳು ಎಲ್ಲಿ ಇರುವಂಥ ಸ್ಥಳಗಳೇನಿದೆ ಯಾವ ರೀತಿ ಉಪಯೋಗ ಮಾಡ್ಕೊಳ್ಳೋಕೆ ಸಾಧ್ಯ ಆಗಿದೆ ಅದನ್ನು ನಾವು ಒಂದು ಪ್ರಪೋಸಲ್ ಆದರೂ ಮಾಡೋಣ.
ಬಟ್ ಅದನ್ನು ನಾನು ನಾಳೆ ಇವತ್ತು ಮಾಡ್ತೀವಿ ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ಅದನ್ನು ಕಳಿಸ್ಬೇಕಾಗ್ತದೆ, ಪರ್ಮಿಷನ್ಸ್ ಎಲ್ಲ ತೊಗೊಳೋದಕ್ಕೆ ನೋಡೋಣ. ಆದರೆ ನಮ್ಮ ಬ್ಲಾಕ್ಸ್ ಅವೈಲಬಿಲಿಟಿ ಏನಿದೆ ಅದನ್ನು ಖಂಡಿತವಾಗಿಯೂ ನಾನು ತ್ವರಿತಗತಿಯಲ್ಲಿ ಮಾಡಿಕೊಡ್ತೀವಿ. ಮತ್ತು ಇನ್ನೂ ಹೊಸ ಬ್ಲಾಕ್ಸ್ ಐಡೆಂಟಿಫೈ ಮಾಡಿ ಅಂತ ಹೇಳಿದ್ದಾರೆ. ಜಿಲ್ಲಾ ತಾಲೂಕು ಮಟ್ಟದ ಸಮಿತಿಯಿಂದ ನೀವು ತರಿಸ್ಕೊಳ್ಳಿ ಹೊಸ ಬ್ಲಾಕ್ಗಳನ್ನು, ಮೈನ್ಸ್ ಇರುವಂಥದ್ದು, ಮರಳಿರುವಂಥದ್ದು, ಅದನ್ನು ನೀವು ಜಿಲ್ಲಾ ಮಟ್ಟಕ್ಕೆ ತರಿಸ್ಕೊಂಡು ಅದನ್ನು ತೀರ್ಮಾನ ಮಾಡಿಸಿ ಅಂತ ಹೇಳಿದ್ದಾರೆ. ಸೊ ಮೂರು ಹೇಳಿದ್ದಾರೆ ಅವರು. ಟೆಂಡರ್ ಕರೆದಿರೋದನ್ನು ಅಂತ್ಯಗೊಳಿಸಿ, ಎರಡನೇದು ಹೊಸದಾಗಿ ಟೆಂಡರ್ ಕರಿಬೇಕಾಗಿರೋದು ಐಡೆಂಟಿಫೈ ಆಗಿರೋದನ್ನು ಆ ರೋಸ್ಟರ್ ಪ್ರಕಾರ ಮಾಡಬೇಕು, ಅದನ್ನು ಮಾಡಿ ಅಂತ ಹೇಳಿದ್ದಾರೆ. ಮೂರನೇದು ಈ ಥರ ತಾಲೂಕು ಮಟ್ಟದ ಸಮಿತಿಯಿಂದ ಶಿಫಾರಸುಗಳು ತೊಗೊಂಡು ಇನ್ನೂ ಬೇರೆ ಬೇರೆ ಅವೈಲೇಬಿಲಿಟಿ ಇದೆ, ಅದನ್ನು ನೀವು ಜಿಲ್ಲಾ ಮಟ್ಟಕ್ಕೆ ತೊಗೊಂಡು ಬಂದು ಅದನ್ನು ತೀರ್ಮಾನ ಮಾಡಿ. ಅದು ಮೂರಕ್ಕೂ ಕೂಡ ನಾನು ಅವ್ರಿಗೆ ಹೇಳಕ್ಕೆ ಮಾಡೋಕ್ಕೆ ಹೇಳಿದ್ದೀನಿ. ಸೊ ಈ ಪ್ರಕಾರ ಅವರಿಗೆ ಒಂದು ಕಾನೂನುಬದ್ಧವಾದಂಥ ಕಾನೂನಿನ ಅಡಿಯಲ್ಲಿ ನಡೆಸೋದಕ್ಕೆ ಏನೇನು ಮಾಡೋಕ್ಕೆ ಆಗ್ತದೆ ಅದನ್ನು ಖಂಡಿತ ನಾನು, ಯಾಕಂದರೆ ನಮಗೆ ಹೇಗೋ ಈಗ ಮಳೆಗಾಲ ಇದೆ, ಸೊ ಈ ಮೈನಿಂಗ್ ಅಷ್ಟೊಂದು ಆಗೋದಿಲ್ಲ, ಈಗ ಇನ್ನೊಂದು ಎರಡು ತಿಂಗಳಾದರೂ ನಮ್ಗೆ ಸಮಯ ಇರ್ತದೆ. ಇದರ ಈ ಒಂದು ಸಮಯದಲ್ಲಿ ಇದನ್ನು ಒಂದು ಲೀಗಲ್ ಫ್ರೇಮ್ವರ್ಕ್ಗೆ ತರ್ತಕ್ಕಂಥದ್ದಕ್ಕೆ ನಾವು ಒಂದು ಪ್ರಪೋಸಲ್ ರೆಡಿ ಮಾಡೋಕ್ಕೆ ಹೇಳಿದ್ದೀನಿ. ಬರೋ ವಾರದಲ್ಲೇ ನನಗೊಂದು ಪ್ರಪೋಸಲ್ ಕೊಡಿ ಅಂತ ಹೇಳಿದ್ದೀನಿ D C and mines D D. ಅದನ್ನು ತಗೊಂಡು ಬೆಂಗಳೂರಿನಲ್ಲೇ next week or next ten days ಅಲ್ಲೇ ಒಂದು ಡಿಸ್ಕಷನ್ ನಾನು ತಗೊಳ್ತಾ ಇದ್ದೀನಿ. ಇಷ್ಟ ಆಯಿತು ನೋಡಿ.
ಅಲ್ಲಿಯೂ ಅದರ ಬಗ್ಗೆ ಏನು ಚರ್ಚೆ ಆಗಿದೆ?
ಈಗ ಒಂದು ನಿಯಮವನ್ನು ನಾವು ಉಲ್ಲಂಘನೆ ಮಾಡಿದ್ರೆ ಅದರ ಪರಿಣಾಮ ಏನಾಗ್ಬೋದು ನಾವು ನೋಡಬೇಕಾಗ್ತದೆ. ಯಾಕಂದರೆ ಈಗ ನಾವು ಈ ನಿಯಮ ಇನ್ನೊಂದಕ್ಕೆ ಸೇರಿಸ್ತೀವಿ ಅಂತ ಹೇಳಿದಾಗ ಅದರ ಎಷ್ಟು ಜನ ನೈಜವಾದಂಥ ಒಂದು ಉಪಯೋಗಕ್ಕೆ ಸರಿಯಾದ ರೀತಿಯಲ್ಲಿ ಆಗ್ತಕ್ಕಂಥದ್ದಾದರೆ ಪರವಾಗಿಲ್ಲ, ಅದನ್ನು ದುರುಪಯೋಗ ಪಡಿಸೋದಕ್ಕೆ ಹೋದರೆ ಆಮೇಲೆ ಎಲ್ಲೆಲ್ಲೋ ಹೋಗ್ತದೆ. ಸೊ ಏನಂತ ಹೇಳಿದ್ರೆ ನೇರವಾಗಿ ಇರುವಂಥದ್ದು ಅದನ್ನು ಖಂಡಿತ ನಮ್ಮಲ್ಲಿ ಯಾವುದೇ ಅದಕ್ಕೆ ಭಾಳ ಏನು ಕಠಿಣವಾಗಿ ನೋಡಿ ಮಾಡುವಂಥದ್ದು ಏನಲ್ಲ, ನೋಡಿಕೊಂಡು ಅಂದಾಜಾಗಿ ನೋಡಿಕೊಂಡು ಅವ್ರಿಗೆ ಎಷ್ಟು ಕೊಡಬೇಕು ಅದನ್ನು ಕೊಡ್ತಾ ಇದ್ದಾರೆ.
ಅದು ರೀಕನ್ಸ್ಟ್ರಕ್ಷನ್
ಪೂರ್ತಿ ಡ್ಯಾಮೇಜ್, ಸಿವಿಯರ್ ಡ್ಯಾಮೇಜ್, ಹಾಂ ರೀ
ಅಲ್ಲ, ಸರ್ಕಾರ ಕೊಡೋದೇ ಇಲ್ಲ ಸರ್.
ರೀಕನ್ಸ್ಟ್ರಕ್ಷನ್ ಅದನ್ನು ಇಟ್ಕೊಂಡು ಅವ್ರು ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಂ ಹಾಂ ಪಕ್ಕದ ಮನೆಗೆ ಆ ತೊಂದರೆ ಆಗಿದೆ, ಅವ್ರು ಸ್ವಲ್ಪ ಇದಾಗಿದೆ ಅಂತ ಮಾಡೋಕ್ಕೆ ಶುರು ಮಾಡಿದ್ರೆ ಆಮೇಲೆ that becomes very difficult.
ನಾವು ಕೊಡುವಂಥದ್ದು ಆರು ಸಾವಿರ ಐನೂರು ರೂಪಾಯಿ reconstruction.
ಆವಾಗ ಅಸೆಸ್ಮೆಂಟ್ ಮಾಡೋರದು ಇದು ಭಾಳ ಕಷ್ಟ ಆಗ್ಬಿಡ್ತದೆ.
What is the royalty?
ಅದೇ ರಾಯಲ್ಟಿ ಫೀಸು, ಆಮೇಲೆ ಅದೇನೋ ಒಂದು ಒಂದು ಬೇರೆ ಅಡಿಷನಲ್ ಚಾರ್ಜಸ್ ಹಾಕಿದ್ದಾರೆ. ಅದು ಏನಾಗಿದೆ, ರೇಟು ಜಾಸ್ತಿ ಆಗಿದೆ ಈಗ. ಈಗ ಇನ್ನೂರ ಮೂವತ್ತು ರೂಪಾಯಿ, ಮುನ್ನೂರು ರೂಪಾಯಿ ಆ ಥರ ಎಲ್ಲ ಆಗ್ತಾ ಉಂಟು.
Two eighty one.
Two eighty one two eighty one ಆಗ್ತಾಯಿದೆ. ಸೊ ಅದಕ್ಕೋಸ್ಕರ ಅದನ್ನು ಪ್ರಪೋಸ್ ಮಾಡಿ ಅಂತ ಹೇಳಿದ್ದೀನಿ.
ಅಂದರೆ what
ಏನಂತ ಹೇಳಿದ್ರೆ, ಯಾವ ನೀವು ಅಕ್ಕಪಕ್ಕ ರಾಜ್ಯಗಳು ನೋಡಿಕೊಂಡು, ಕೇರಳ ಇದೆ, ತಮಿಳ್ನಾಡಿದೆ, ಬೇರೆ ಕಡೆ ಇದೆ, ಸೊ ಅದನ್ನು ನೋಡಿಕೊಂಡು ಅವು ಅವ್ರದ್ದು ಸ್ಲ್ಯಾಬ್ ಯಾವ ಥರ ಇದೆ, ನಮ್ಮ ಸ್ಲ್ಯಾಬ್ ಯಾವ ಥರ ಇದೆ ನೋಡಿಕೊಂಡು ಹಾಂ,
ಅಂದರೆ bring
In in the fee, basically the charges.
ಹೌದೌದು. ಸೊ ಅದು C Charges equa equanimity ಇರಬೇಕು. ನಮ್ಮ ಚಾರ್ಜಸ್ ಸ್ವಲ್ಪ ಜಾಸ್ತಿನೂ ಅದು ನೋಡ್ಕೊಳ್ಳೋಣ ಆಮೇಲೆ. ಬಟ್ ಒಂದು ಅವ್ರಿಗೆ ಆರ್ಥಿಕವಾಗಿ ಅದನ್ನು ಮಾಡೋದಕ್ಕೆ ಅವಕಾಶ ಇರಬೇಕು ಅಲ್ವಾ? ಅವರು ಮ ಅವ್ರು ತ ಅವರು ಏನು ತಯಾರು ಮಾಡ್ತಾರೆ ಇಟ್ಟಿಗೆ, ಆ ಇಟ್ಟಿಗೆ ಮಾರಾಟ ಆಗುವಂಥದ್ದಕ್ಕೆ ಆಗುವಂಥ ಒಂದು, ಇಲ್ಲದೆ ಹೋದರೆ ಇದು ತುಂಬ ಜಾಸ್ತಿ ಆದರೆ ಅವರು ಕೇರಳದಿಂದ ತರ್ಸ್ಕೊಂಡು ಮಾಡ್ತಾರೆ ಅಂತ ಒಂದು ಅವ್ರು ಹೇಳ್ತಾರೆ.
ಈ ಇದನ್ನ ನಿಮ್ಮ ಮೀಟಿಂಗ್ನಲ್ಲಿ you had called this traders also?
ಇಲ್ಲ ಇಲ್ಲ, ಅವ್ರ ಹತ್ರ ನನ್ನ ಹತ್ರ ಇದೆಲ್ಲ ಮೊದಲೇ ಪೂರ್ವವಾಗಿ ನಾನು ಚರ್ಚೆ ಅವ್ರು ನಾನು ಅವ್ರ ಹತ್ರ ನನ್ನ ಹತ್ರ ಎಲ್ಲ ಮಾಹಿತಿ ಕೊಟ್ಟಿದ್ದರು.
You had okay even sand sand.
Sand ಅವರು ಕೊಟ್ಟಿದ್ದಾರೆ ಮತ್ತು ಲ್ಯಾಟ್ರೇಟ್ ಅವರು ಕೊಟ್ಟಿದ್ದಾರೆ, ಇಬ್ಬರು ಕೊಟ್ಟಿದ್ದರು. ಅವರ ಒಂದು ಏನು ಲಿಖಿತ ಮೂಲಕನೇ ಕೊಟ್ಟಿದ್ದರು. ಸೊ ಆ ಲಿಖಿತ ಮೂಲಕ ಕೊಟ್ಟಿರ್ತಕ್ಕಂಥದ್ದನ್ನೇ ನಾನು ಒಂದೊಂದು ಪಾಯಿಂಟಾಗಿ ನಾನು ಚರ್ಚೆ ಮಾಡಿದ್ದೆ.
Sir, ಜಿಲ್ಲೆಯಲ್ಲಿ ಶಾಂತಿ ಸಭೆ ನಡೆಸ್ತೀವಿ ಅಂತ ಹೇಳಿದ್ರಿ, ಯಾವಾಗ ಡೇಟ್?
ಹೌದೌದು, ಅದೇ ನಾನು ಮಾಡಿಸ್ತೀವಿ ಈಗ. ಹೋಮ್ ಮಿನಿಸ್ಟರ್ ಹತ್ರ ನಾಳೆ ಡಿಸ್ಕಷನ್ ಇದೆ. ಸೊ ಅದಕ್ಕೆ ಅವ್ನು ಡೇಟ್ ಕೊಡಬೇಕು ಅವರು ಹೋಮ್ ಮಿನಿಸ್ಟ್ರು. ಯಾಕಂದರೆ ನಾನಾಗಿದ್ದರೆ ನಾನು ತೀರ್ಮಾನ ಮಾಡಿಬಿಡ್ತಾಯಿದ್ದೆ, ಬಟ್ ಹೋಮ್ ಮಿನಿಸ್ಟ್ರೇ ಬರಬೇಕಲ್ಲ. ಹೋಮ್ ಮಿನಿಸ್ಟ್ರ್ ಬಂದರೆ ಆವಾಗ ಶಾಂತಿ ಸಭೆಗೆ ಒಂದು ಇದಿರ್ತದೆ. ಸೊ ನಾಳೆ ನಾನು ಅವ್ರ ಹತ್ರ ಒಂದು ಡೇಟ್ ತೊಗೊಳ್ತಾ ಇದ್ದೀನಿ. ಮತ್ತು ಪೊಲೀಸ್ ಅವ್ರನ್ನ ನಾವು ಅವ್ರಿಗೆ ಕೆಲಸ ಮಾಡೋದಕ್ಕೆ ಬಿಡಬೇಕು. ಅವರು ಯಾವುದೇ ಒಂದು ದುರುದ್ದೇಶದಿಂದ ಅಥವಾ ಯಾರನ್ನು ನಾವು ಟಾರ್ಗೆಟ್ ಮಾಡುವಂಥದ್ದು ಏನಿಲ್ಲ. ಅದಕ್ಕೋಸ್ಕರ ನಾವು ಒಂದು ಈ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಸ್ಥಾಪನೆ ಮಾಡ್ತಕ್ಕಂಥದ್ದು ಮಾಡಬೇಕು ಅಂತ ಹೇಳಿದಾಗ ಪೊಲೀಸವರು ಕೆಲವು ಸಲ ಅವರು ಸ್ವಲ್ಪ ಕ್ರಮಗಳು ತಗೊಳ್ತಾರೆ. ಆದರೆ ಖಂಡಿತವಾಗಿಯೂ ಯಾವುದೇ ಎಕ್ಸೆಸ್ ಆಗಬಾರ್ದು. ಎಲ್ಲಾದರೂ ಒಂದೆರಡು ಸಣ್ಣ ಲೋಪ ಆಗಿದ್ದರೆ ಅದನ್ನು ಸರಿಪಡಿಸ್ಕೊಂಡು ಹೋಗಿ ಅಂತ ಹೇಳಿದ್ದೀನಿ. ಮುಂದಕ್ಕೆ ಆ ಥರ ಎಲ್ಲ ಆಗೋದಕ್ಕೆ ಅವಕಾಶ ಕೊಡಬೇಡಿ. ಕಾನೂನು ಪ್ರಕಾರ ಏನಿದೆ ಅದನ್ನು ಮಾಡಬೇಕು ಅಷ್ಟೇ. ಅವರು ಕಾನೂನನ್ನು ಮೀರಿ ಹೋಗಬಾರ್ದು. ಎಲ್ಲಾದರೂ ಈ ಥರ ಆಗಿದ್ದರೆ ಅದನ್ನು ಮುಂದೆ ಆಗದೇ ಇರೋ ಥರ ನೋಡ್ಕೊಳ್ಳಿ ಅಂತ ಕೂಡ ಹೇಳಿದ್ದೀನಿ.